ಅಭಿಮಾನಿ ದೇವರಗಳಿಗೆ ನಮಸ್ಕಾರಗಳು. ಬಿಜೆಪಿಯ ರಾಜ್ಯಾಧ್ಯಕ್ಷರಾದ BSY Vijayendra ಅವರು ಈ ಪ್ರಜ್ವಲ್ ರೇವಣ್ಣವರ ಪೆನ್ ಡ್ರೈವ್ ಬಗ್ಗೆ ಕಾಂಗ್ರೆಸ್ ಪಕ್ಷಕ್ಕೆ ಮುಂಚಿತವಾಗಿ ಗೊತ್ತಿತ್ತು, ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮ್ಮ ಚಾನೆಲ್ ದೇವರ ಮಕ್ಕಳು ಚಾನಲ್.
ಈಗ ಬರ್ತಾ ಇರ್ತಕ್ಕಂಥ ಮಾಹಿತಿಗಳು ನೋಡಿದ್ರೆ ಈ ಪೆನ್ ಡ್ರೈವು ಕಾಂಗ್ರೆಸ್ ಸರ್ಕಾರಕ್ಕೆ ಮುಂಚಿತವಾಗಿ ಸಿಕ್ಕಿತ್ತು. ಮೊದಲ ಹಂತದ ಚುನಾವಣೆ ಮುಗಿಯೋ ತನಕ ಕಾಯ್ದು ಕೊನೆ ಒಂದಿನ ಇದ್ದಂಗೆ ಬಿಡುಗಡೆ ಮಾಡಿಸಿದ್ದಾರೆ ಅಂತಕ್ಕಂಥ ಚರ್ಚೆಗಳು ಕೂಡ ರಾಜ್ಯದಲ್ಲಿ ನಡೀತಾ ಇದೆ. ಇದಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳು ಈ ಸರ್ಕಾರ ಉತ್ತರವನ್ನು ನೀಡಬೇಕು
ಸರ್, ಪ್ರಜ್ವಲ್ ಪ್ರಕರಣ ಚುನಾವಣೆ ಫಲಿತಾಂಶ ಮೇಲೆ ಎಫೆಕ್ಟ್ ಆಗುತ್ತಾ?
ಅನ್ನುವ ಭ್ರಮೆನಲ್ಲೇ ಕಾಂಗ್ರೆಸ್ನವ್ರು ಇದ್ದಾರೆ. ಇವತ್ತು ಜನ ನೋಡ್ತಾ ಇರ್ತಕ್ಕಂಥದ್ದು, ಮತದಾರರು ನೋಡ್ತಾ ಇರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅನ್ನುವ ಒಂದು ವಿಚಾರ. ಹಾಗಾಗಿ ಇದು ಯಾವ ಪ್ರಕರಣ, ಇಂಥ ಪ್ರಕರಣ ಯಾವುದು ಕೂಡ ಈ ಚುನಾವಣೆ ಮೇಲೆ ಪರಿಣಾಮ ಬೀರೋದಿಲ್ಲ. ನಮ್ಮ ಭಾರತೀಯ ಜನತಾ ಪಾರ್ಟಿ ನಿಲುವನ್ನು ಮತ್ತೆ ಮತ್ತೆ ಹೇಳ್ತೇನೆ, ನಮ್ಮ ನಿಲುವು ಸ್ಪಷ್ಟವಾಗಿದೆ. ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ BJP ಬೆಂಬಲಿಸ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಯಾರು ತಪ್ಪನ್ನು ಎಸಗಿದ್ದಾರೆ ಅದನ್ನು ಅನುಭವಿಸ್ತಾರೆ.
ಸರ್, ಈಗ ಸರ್ ಮೊದಲೇ ಗೊತ್ತಿತ್ತು, ನಿಮಗೂ ಕೂಡ ಪತ್ರ ಬರ್ದಿದ್ರು ಅಮಿತ್ ಶಾ ಮತ್ತು ನಿಮಗೆ ಪತ್ರ ಬರ್ದಿದ್ರು ಅಂತ.
ಮೊದಲೇ ಗೊತ್ತಿತ್ತು ಪೆನ್ ಡ್ರೈವ್ ಬಗ್ಗೆ ಅಂತ. ಪಕ್ಷದಲ್ಲಿ
ಪಕ್ಷದ
ಅವನು ಯಾವ ಪುಣ್ಯಾತ್ಮ ಹೇಳಿದಾನೆ ಅವನಿಗೆ ತಡೆಯೋಣ ಒಂದು ನಿಮಿಷ. ಯಾರು ಈ ಮಾತನ್ನು ಹೇಳಿದ್ದಾರೆ ಅವ್ರನ್ನ ಮರುಪ್ರಶ್ನೆ ಮಾಡಿ ರಾಜ್ಯದ ಅಧ್ಯಕ್ಷನಾಗಿ ಜವಾಬ್ದಾರಿಯುತವಾಗಿ, ಯಾಕೆ ಅಂತ ಹೇಳಿದ್ರೆ ಇಂಥ ಪ್ರಕರಣಗಳು ನಡಿಬಾರ್ದು, ಪ್ರತಿಯೊಬ್ಬರು ಕೂಡ ತಲೆ ತಗ್ಗಿಸ್ತಕ್ಕಂಥದ್ದು. ಆದರೆ ಈ ಪ್ರಕರಣ ವಿಜೇಂದ್ರ ಅವ್ರ ಗಮನಕ್ಕೆ ಬಂದಿತ್ತು, ರಾಜ್ಯದ ಅಧ್ಯಕ್ಷನ ಪತ್ರ ಬರೆದಿದ್ದೇನೆ. ನನಗಂತೂ ಯಾವುದೋ ಪತ್ರ ಈ ಕ್ಷಣದವರೆಗೂ ಕೂಡ ನನಗೆ ಸಿಕ್ಕಿಲ್ಲ. ಜವಾಬ್ದಾರಿಯಿಂದ ಮಾತನ್ನು ಹೇಳ್ತಾ ಇದ್ದಾನೆ.
ಅಲ್ಲ, ಕುಮಾರಸ್ವಾಮಿ ಅವರು 2012ಕ್ಕೆ ಆದಂತ ಘಟನೆ ಇದು ಅಂತ ಹೇಳಿದ್ರು. ಅಂದ್ರೆ ಹಿಂದಿನ ಘಟನೆ ಈಗ ಬೆಳಕಿಗೆ ಬಂದಿದೆ ಒಂದು. ಆ ಹಿಂದಿನ ಘಟನೆ ಆಗೈತಿ ಅಂತಂದ್ರ.
ಏನಲ್ಲ, ಕುಮಾರಸ್ವಾಮಿ ಅವರು ಅವ್ರಿಗೆ ಯಾವಾಗಿಂದ ಇದ್ರ ಬಗ್ಗೆ ಮಾಹಿತಿ ಇತ್ತು ನನಗೆ ಗೊತ್ತಿಲ್ಲ, ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ಆದ್ರೆ ನಾನು ಹೇಳ್ತೇನೆ ರಾಜ್ಯದ ಅಧ್ಯಕ್ಷನಾಗಿ ಈ ಪೆನ್ಡ್ರೈವ್ ವಿಚಾರ.